Guarantee guarantee guarantee, ಇದು ಗ್ಯಾರಂಟಿ ನ್ಯೂಸ್. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಾನು ಚಂದನ. ನಿನ್ನೆ rocking star yash ಅವರ ಹುಟ್ಟುಹಬ್ಬದ ಸೆಲೆಬ್ರೇಷನ್ ಅಂತೂ ತುಂಬಾ ಅದ್ಧೂರಿಯಾಗಿ ನಡೀತು. ಯಶ್ ಅವರ ಮೂವತ್ತೊಂಬತ್ತನೇ ಬರ್ಡೇಗೆ toxic ಸಿನಿಮಾದ ಮೋಷನ್ ಪೋಸ್ಟರ್ ಅನ್ನ ಕೂಡ toxic ಚಿತ್ರತಂಡ ಬಿಡುಗಡೆ ಮಾಡಿತ್ತು. ಅಬ್ಬಬ್ಬಾ, ಎಂತ ಮೋಷನ್ ಪೋಸ್ಟರ್ ಅಂದ್ರು ಅಭಿಮಾನಿಗಳು. ಅಷ್ಟು ಅದ್ಭುತವಾದಂತಹ ಒಂದು ಗ್ಲಿಂಪ್ಸ್ ಅನ್ನ ಬಿಟ್ಟಿದ್ದಂತಹ ಚಿತ್ರತಂಡದ ನಿರೀಕ್ಷೆಗಳು ಇನ್ನೂ ಜಾಸ್ತಿನೇ ಆಗಿದೆ. ಈಗ ಅಭಿಮಾನಿಗಳು ಎಲ್ಲರೂ ಕೂಡ ತುಂಬಾ ಕಾತರದಿಂದ toxic ಸಿನಿಮಾಗಾಗಿ ವೇಟ್ ಮಾಡ್ತಾ ಇದ್ದಾರೆ. ಈ ರೀತಿಯಾಗಿ ಇರ್ಬೇಕಾದ್ರೆ toxic ಸಿನಿಮಾದ ಮೋಷನ್ ಪೋಸ್ಟರ್ ಗ್ಲಿಮ್ಸ್ ಎಲ್ಲಾ ರೆಕಾರ್ಡ್ಸ್ ಅನ್ನ ಬ್ರೇಕ್ ಮಾಡಿದೆ. ಯಶ್ ಅಂದ್ರೆ ಸುಮ್ಮನೆ, ಅದು ನಮ್ಮ ಕನ್ನಡದ ಹೆಮ್ಮೆ ಆಗಿರುವಂತಹ rocking star yash ಅವರ ಸಿನಿಮಾದ ಮೋಷನ್ ಪೋಸ್ಟರ್ಗೆ ಅಷ್ಟು ಮಾತ್ರ ಹೈಪ್ ಇಲ್ಲ ಅಂದ್ರೆ ಹೇಗೆ ಅಲ್ವಾ? ಈಗಾಗ್ಲೇ ಚಿತ್ರತಂಡ ಅವರ ಸ್ವಾಗ್ಗೆ ಕ್ಲೀನ್ ಬೋಲ್ಡ್ ಆಗಿದೆ. ಸೊ ಯಾವೆಲ್ಲ ರೆಕಾರ್ಡ್ಸ್ ನ ಬ್ರೇಕ್ ಮಾಡಿದೆ ಈ toxic ಸಿನಿಮಾದ ಮೋಷನ್ ಪೋಸ್ಟರ್ ನೋಡ್ಕೊಂಡ್ ಬರೋಣ ಬನ್ನಿ.
ನಾನ್ ಬರೋವರೆಗೂ ಮಾತ್ರ ಬೇರೆಯವ್ರ ಹವ, ನಾ ಬಂದ್ಮೇಲೆ ನಂದೇ ಹವ. ಇದು rocking star yash ಚಿತ್ರದ ಡೈಲಾಗೇ ಸರಿ. ಆದ್ರೆ ಅದನ್ನ ನಿಜ ಜೀವನದಲ್ಲೂ ನಿಜವಾಗಿಸಿದ ಸೆಲ್ಫ್ ಮೇಡ್ ಶಹಜಾದಾ ಈ ಯಶ್. ಹೌದು, ಕೆಜಿಎಫ್ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಒಂದು ಹೊಸ ಆಯಾಮ ಕೊಟ್ಟು ಚರಿತ್ರೆ ಸೃಷ್ಟಿಸಿದ ರಾಕಿ ಭಾಯ್ ಇದೀಗ toxic ಚಿತ್ರದಿಂದಲೂ ಸಹ ಒಂದಷ್ಟು ಹೊಸ ದಾಖಲೆಗಳನ್ನ ಬರೆಯಲು ಮುಂದಾಗಿದ್ದಾರೆ. ನಿನ್ನೆಯಷ್ಟೇ ಯಶ್ ಬರ್ತ್ಡೇ ವಿಶೇಷ toxic ಪೀಕ್ ಅನ್ನೋ ಸಣ್ಣದೊಂದು ಟೀಸರ್ ಝಲಕ್ ರಿವೀಲ್ ಆಗಿತ್ತು. ಅದೀಗ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಅತಿ ಹೆಚ್ಚು ವೀಕ್ಷಣೆ ಪಡೆದ ಸಿನಿಮಾದ ಗ್ಲಿಂಪ್ಸ್ ಅನ್ನೋದ್ರಲ್ಲಿ ಟಾಲಿವುಡ್ನ ಅಲ್ಲು ಅರ್ಜುನ್ ಹಾಗೂ ಜೂನಿಯರ್ ಎನ್ ಟಿ ಆರ್ ಸಿನಿಮಾಗಳ ದಾಖಲೆಗಳನ್ನ ಸರಿಗಟ್ಟಿದೆ. ರೆಕಾರ್ಡ್ಸ್ ಇರೋದೇ ಬ್ರೇಕ್ ಮಾಡೋಕೆ ಅನ್ನೋ ಯಶ್ ಮಾತು ಇಲ್ಲಿ ಮತ್ತೊಮ್ಮೆ ನಿಜವಾಗ್ತಿದೆ. ಯಾವ ರೆಕಾರ್ಡ್ ಕೂಡ ಯಾವ ಸ್ಟಾರ್ಗೂ ಪರ್ಮನೆಂಟ್ ಅಲ್ಲ. ಹಾಗಾಗಿಯೇ ಪುಷ್ಪ ಟು ಹಿಂದಿ ಚಿತ್ರದ ಇಪ್ಪತ್ತೇಳು ಪಾಯಿಂಟ್ ಆರು ಏಳು ಮಿಲಿಯನ್ ಹಾಗೂ ದೇವರ ಸಿನಿಮಾದ ಇಪ್ಪತ್ತಾರು ಪಾಯಿಂಟ್ ಒಂದು ಏಳು ಮಿಲಿಯನ್ ವ್ಯೂಸ್ಗಿಂತ toxic ಚಿತ್ರದ ಪೀಕ್ ಇಪ್ಪತ್ತೆಂಟು ಮಿಲಿಯನ್ ವ್ಯೂಸ್ ಮೂಲಕ ಉಡೀಸ್ ಮಾಡಿದೆ. ಇದು ನಿಜಕ್ಕೂ ದೇಶಾದ್ಯಂತ ಹಾಗೂ ಪ್ರಪಂಚದ ಮೂಲೆ ಮೂಲೆಗಳಲ್ಲಿ ನಮ್ಮ ರಾಕಿ ಬಾಯ್ ಯಶ್ಗಿರೋ ಫ್ಯಾನ್ ಫಾಲೋಯಿಂಗ್ನ ಪ್ರತೀಕವಾಗಿದೆ. Toxic ಚಿತ್ರದ ಮೇಕಿಂಗ್ ಗತ್ತು ಹಾಗೂ ಗಮ್ಮತ್ತಿನ ಕೈಗನ್ನಡಿ ಅನಿಸಿದೆ. ಇದು ನಿಜಕ್ಕೂ ಕನ್ನಡಿಗರು ಹೆಮ್ಮೆ ಪಡುವ ವಿಷಯ. ಇನ್ನು ಆರಂಭದಲ್ಲೇ ಈ ಪಾಟಿ ದಾಖಲೆ ಬರೀತಿರೋ toxic ರಿಲೀಸ್ ವೇಳೆಗೆ ಹಾಗೂ ರಿಲೀಸ್ ಬಳಿಕ ಏನೆಲ್ಲ ಹಂಗಾಮ ಮಾಡಲಿದೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ.
ನೋಡಿದ್ರಲ್ಲ, ಪುಷ್ಪ, ದೇವರ ಈ ತರ ಸಿನಿಮಾಗಳದ ಮೋಷನ್ ಪೋಸ್ಟರ್ ರೆಕಾರ್ಡ್ಸ್ ಅನ್ನ ಬ್ರೇಕ್ ಮಾಡಿದೆ toxic ಚಿತ್ರದ್ದು. ಈಗಾಗಲೇ ಇಪ್ಪತ್ತೇಳು ಮಿಲಿಯನ್ ವ್ಯೂಸ್ ಬಂದಿದೆ ಕೇವಲ ಹದಿಮೂರು ಗಂಟೆಗೆ. ಹೀಗಿರ್ಬೇಕಾದ್ರೆ ನಮ್ಮ yash ಅವರ ಗತ್ತು ಗಮ್ಮತ್ತು ಯಾವ ರೀತಿ ಇದೆ ಅನ್ನೋದು ನಮ್ಗೆ ಈಗಾಗ್ಲೇ ಗೊತ್ತಾಗಿರತ್ತೆ. ಮೋಷನ್ ಪೋಸ್ಟರ್ ಗ್ಲಿಮ್ಸೇ ಹಿಂಗಿರ್ಬೇಕಾದ್ರೆ ಇನ್ನ ಸಿನಿಮಾ ಯಾವ ರೇಂಜಲ್ಲಿ ಇರ್ಬೋದು ಅನ್ನೋದು ಅಭಿಮಾನಿಗಳು ತುಂಬಾನೇ ವೇಟ್ ಮಾಡ್ತಾ ಇದ್ದಾರೆ. ಇದೇ ಹೊತ್ತಿನ ಸ್ಪೆಷಲ್ ಸ್ಟೋರಿ ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.